Friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಹ್ಯಾಪಿ ಸಂಡೇ, ಹ್ಯಾಪಿ ಸಂಡೇ ಎಲ್ಲರಿಗೂ. ಬನ್ನಿ, ಇವತ್ತು ಬ್ರೇಕ್ಫಾಸ್ಟು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning. Welcome to my YouTube channel. ಇವತ್ತು ಸಂಡೇ, ಎಲ್ಲ ಕೆಲಸ ಮುಗ್ದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ವಿಡಿಯೋ ಒಂಬತ್ತು ಹತ್ತುವರೆ ಆಗುತ್ತೆ, ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಬ್ರೇಕ್ಫಾಸ್ಟಿಗೆ ಮಸಾಲೆ ದೋಸೆ ಮಾಡೋಕ್ಕಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಬೇಯಿಸಿಟ್ಕೊಂಡು ಎಲ್ಲ ಸಣ್ಣಕ್ಕೆ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಒಂದೆರಡು ಈರುಳ್ಳಿ ಕಟ್ ಮಾಡ್ಕೋಬೇಕಂತ, ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಚಟ್ನಿಗೆ ಕಾಯಿ ಒಡೆದು ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡ್ಕೊತೀನಿ ನಾನು. ಜೀರಿಗೆ ಹಾಕೋತಾ ಇದ್ದೀನಿ, ಸಾಸಿವೆ, ನೋಡ್ರಿ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಲೈಟಾಗಿ ಕೈ ಆಡಿಸ್ತಾ ಇದ್ದಾಗೆ ಸ್ವಲ್ಪ ಲೈಟಾಗಿ ಕಲರ್ ಬರಲಿ ಉದ್ದಿನಬೇಳೆ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಚಟಪಟ ಹಾಕ್ಕೊಂಡು ನೀರು. ನೋಡ್ರಿ, ಒಣ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ಅರಿಶಿನ ಹಾಕೋತಾ ಇದ್ದೀನಿ. ಇವಾಗ ಜರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಇದು ಮ್ಯಾಶ್ ಮಾಡ್ಕೊಂಡಿದ್ದು ಆಲೂಗಡ್ಡೆ ಹಾಕ್ತಾ ಇದ್ದೀನಿ.
ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೋಡ್ರಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು ಆಲೂಗಡ್ಡೆ ಪಲ್ಯ. ಇವಾಗ ಸ್ವಲ್ಪ ಲೈಟಾಗಿ ಒಂಚೂರು ನೀರು ಹಾಕೋತೀನಿ. ನೀರು ಹಾಕಿಲ್ಲ ಅಂದರೂ ಓಕೆ. ಸ್ವಲ್ಪ ನಾನು ಸ್ವಲ್ಪ ಗ್ರೇವಿ ಥರ ಬರಲಿ ಅಂತ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೀರು ಹಾಕೋತಾ ಇದ್ದೀನಿ. ನೋಡ್ರಿ, ಲಾಸ್ಟಲ್ಲಿ ಕೊತ್ತಂಬರಿ ಉದುರಿಸ್ಕೊತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಪಲ್ಯ ರೆಡಿ. ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊತೀನಿ. ಇಲ್ಲಿ ತೆಂಗಿನಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಪುಟಾಣಿ ಹಾಕ್ಕೋತೀನಿ. ಪುಟಾಣಿ ಹಾಕ್ಕೊಂಡು ಚಟ್ನಿ ಮಾಡ್ಕೊತೀನಿ. ಯಾವಾಗೂ ಕಡಲೆ ಬೀಜ ಹಾಕೋತಿದ್ದೆ, ಇವಾಗ ಪುಟಾಣಿ ಹಾಕ್ಕೊಂಡು ಚಟ್ನಿ ಮಾಡ್ಕೊತೀನಿ. ನೋಡ್ರಿ, ತೆಂಗಿನಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ, ಮಸಾಲೆ ದೋಸೆ, ಮೊಟ್ಟೆ ದೋಸೆ.
अम्मी मुझे
ನೋಡಿ, ಮೊಟ್ಟೆ ದೋಸೆ ಬೇಕಾ?
हाँ।
ಅಲ್ಲಿ ಮೊಟ್ಟೆ ತಗೋ.
On the video.
ನೋಡ್ರಿ, ನಮ್ಮ ಶ್ರದ್ಧಾಗೆ ಮೊಟ್ಟೆ ದೋಸೆ ಬೇಕಂತೆ. ಮೊಟ್ಟೆ ಒಡೆದಾಕ್ತಾ ಇದ್ದೀನಿ.
ಇವತ್ತಿನ ಸಂಡೇ ಮೊಟ್ಟೆ ದೋಸೆ. ಆ ಕಡೆ ಇದು ಕಡಲೆ ಪುಡಿ ಹಾಕ್ಲಾ ನೋಡ್ರಿ. ನಾನು ಕಡಲೆ ಚಟ್ನಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದೇ ಸ್ವಲ್ಪ ಇದಕ್ಕೆ ನೀಟಾಗಿ ಇದು ಸುತ್ತು ಹಾಕಬೇಕು. ಮೊಟ್ಟೆ ಇದು ಫುಲ್ ಆಯ್ತಂದರೆ ನೀಟಾಗಿ ಇದ್ರ ಮೇಲೆ ಇವಾಗ ಇದು ಪುಡಿ ಉದುರಿಸ್ಕೊಂಡಿದ್ದು ಹಾಕ್ಕೋಬೋದು, ಇಲ್ಲಾಂದರೆ ಇದಕ್ಕೆ ಅಂತ ರೆಡ್ಡು ಚಟ್ನಿ ಮಾಡ್ಕೋತಾರಲ್ಲ ಅದನ್ನು ಹಾಕ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೋಬೇಕು. ನೋಡ್ರಿ ಇವಾಗ ನೀಟಾಗಿ ಮೊಟ್ಟೆ ದೋಸೆ ರೆಡಿ. ಇದ್ರ ಮೇಲೆ ಆಲೂಗಡ್ಡೆ ಪಲ್ಯನೂ ಹಚ್ಕೋಬೋದು.
ಇದು ಒಂದು ಮಾಡು, ಇನ್ನೊಂದು ಹಿಂಗೆ ಬರ್ತದಿಲ್ಲ.
ನೋಡ್ರಿ ಈ ಥರ ಬರುತ್ತೆ ಮೊಟ್ಟೆ ದೋಸೆ. ಸೂಪರ್ ಬ್ರೇಕ್ಫಾಸ್ಟ್ ಅನ್ನೇ ಹೇಳ್ಬೋದು, ಪ್ರೋಟೀನ್ ದೋಸೆ. ಇಲ್ಲಾಂದರೆ ಸಪ್ರೇಟ್ ಬೀಟ್ ಮಾಡಿ ಮೊಟ್ಟೆ ಚೆನ್ನಾಗಿ ಕಲಿಸ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ರು ಬರುತ್ತೆ, ಇಲ್ಲಾಂದರೆ ಇದಕ್ಕೆ ಒಡೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ರು ನಡೆಯುತ್ತೆ. ಫುಲ್ಲು ಸುತ್ತು ಮಿಕ್ಸ್ ಆಗಬೇಕು. ಈ ಥರ ಯಾರ್ಯಾರು ಮೊಟ್ಟೆ ದೋಸೆ ತಿಂದಿದ್ರಿ ಅಂತ ಹೇಳ್ರಿ. ನಾನು ಸ್ವಲ್ಪ ಇದಕ್ಕೆ ಪುಡಿ ಹಾಕೋತಾ ಇದ್ದೀನಿ, ಆಮೇಲೆ ಎಣ್ಣೆ ಸ್ವಲ್ಪ ತವಾಕ್ಕೆ ಹಾಕಿದ್ರೆ ಸ್ವಲ್ಪ ಅಂಟ್ಕೊಂಬಲ್ಲ ಅಂತ. ನೋಡ್ರಿ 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 ಮೊಟ್ಟೆ ದೋಸೆ ರೆಡಿ ಆಗೈತೆ. ಸೂಪರ್ ಬ್ರೇಕ್ಫಾಸ್ಟನ್ನೇ ಹೇಳ್ಬೋದು. ಪ್ರೋಟೀನ್ ಮೊಟ್ಟೆ ದೋಸೆ ಅಂತಲೇ ಹೇಳ್ಬೋದು. ಬನ್ನಿ ಟಿಫಿನ್ ಮಾಡೋಣ. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ, ನಾನು ಇನ್ನು ಹಾಕ್ಕೊಂಡು ತಿನ್ನಬೇಕು. ಚಟ್ನಿ ಪಲ್ಯ ಹೆಂಗಾಗ್ಯದ್ರಿ? ಸೂಪರ್ ಅಲ್ಲ? ಬನ್ನಿ ಇವಾಗ ನಾನು ಹಾಕ್ಕೊಂಡು ತಿಂತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್, ಪಲ್ಯ ಆಗಲಿ ಚಟ್ನಿನೂ. ಸ್ವಲ್ಪ ಮೆಣಸು ಹಾಕಿದ್ರೆ, ಮೆಣಸು ಜೀರಿಗೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಈ ಥರ ಮಾಡಿ ನೋಡಿ, ಡಿಫ್ರೆಂಟಾಗಿ ಚಟ್ನಿ ಟೇಸ್ಟ್ ಸಿಗುತ್ತೆ. ನಾನು ಇಲ್ಲಿ ತಿಂತಾಯಿದ್ದೀನಿ, ಸೂಪರು ಟೇಸ್ಟು ಪಲ್ಯದು. ದೀಪ ಹಚ್ಚಿದ್ದಾಯಿತು. ನನ್ನ ಮಗ ಹಚ್ಚಿಟ್ಟು ಕೈ ಮುಗ್ದು ಹೋಗಿದ್ದಾನೆ. ಇಲ್ಲಿ ಬಟ್ಟೆ ವಾಶ್ ಹಾಕಿದ್ವಿ, ಇನ್ನೂ ಸ್ವಲ್ಪ ಇದ್ದಾವೆ ಕೈಯಲ್ಲಿ ತೊಳೆಯುವ.